ಬಿಜೆಪಿ ಮುಖಂಡ ಬೆಳತೂರು ಯಲ್ಲಪ್ಪನಿಂದ ಬಫರ್ ಜೋನ್ನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಅನಧಿಕೃತ ಕಟ್ಟಡ ನಿರ್ಮಾಣ. ಬಿಸ್ಕೆಟ್ ಹಾಕಿ ಬಾಯಿ ಮುಚ್ಚಿಸಿದ್ದೀನಿ ಎಂದಿದ್ದು ಬಿಬಿಎಂಪಿ ಅಧಿಕಾರಿಗಳಿಗೋ ಮತ್ಯಾರಿಗೋ? ಹೌದು, ಇಂಥದ್ದೊಂದು ಚರ್ಚೆ ರಾಜಧಾನಿ ಬೆಂಗಳೂರಿನಲ್ಲಿ ನಡೆಯುತ್ತಿದೆ. ಬೆಂಗಳೂರಿನಲ್ಲಿಯೇ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಆಗುವ ಕ್ಷೇತ್ರವೆಂದು ಗುರುತಿಸಲಾಗಿರುವ ಮಹದೇವಪುರ ಕ್ಷೇತ್ರದಲ್ಲಿ ಇಗ್ಗಿಲ್ಲದೆ ಸರ್ಕಾರಿ ಕೆರೆ, ಕುಂಟೆ, ಗೋಮಾಳ ಜಾಗಗಳು ಬಹುತೇಕ ಬಿಜೆಪಿ ಮುಖಂಡರ ಪಾಲಾಗಿವೆ. ಇನ್ನು ಕೆಲವು ಕಾಂಗ್ರೆಸ್ ಮುಖಂಡರು ಸಹ ಕಬಳಿಸಿದ್ದನ್ನು ಅಲ್ಲಗಳೆಯುವಂತಿಲ್ಲ. ಹಾಗೆ ಕಬಳಿಸಿದ ಜಾಗದಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನು ಹಾಕುವುದು, ಬಹಳಷ್ಟು ಲಾಭಗಳನ್ನು ಪಡೆಯುವುದು ದಂಧೆ ಜೋರಾಗಿ ನಡೆಯುತ್ತಿದೆ. ಅದಕ್ಕೆ ಸ್ಥಳೀಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹಾಗೂ ರಾಜಕಾಲುವೆ ವಿಭಾಗದಲ್ಲಿನ ಭ್ರಷ್ಟ ಅಧಿಕಾರಿಗಳು ಬೆಂಬಲವಾಗಿದ್ದಾರೆ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ಅದಕ್ಕೆ ಸಾಕ್ಷಿಯಾಗಿರುವ ಅನಧಿಕೃತ ಕಟ್ಟಡ ಒಂದು ಇದೆ. ಅದು ಮಹದೇವಪುರ ಕ್ಷೇತ್ರದ ಕಾಡುಗೋಡಿ ವಾರ್ಡ್ನ ಬೆಳತೂರು ಗ್ರಾಮದ ಸರ್ಕಾರಿ ರಾಜಕಾಲುವೆ ಜಾಗದಲ್ಲಿದೆ. ಅದನ್ನು ಸ್ಥಳೀಯ ಬಿಜೆಪಿ ಮುಖಂಡ ಬೆಳತೂರು ಯಲ್ಲಪ್ಪ ಅನಧಿಕೃತವಾಗಿ ಆಶ್ರಮ ಕಟ್ಟಡ ನಿರ್ಮಿಸಿದ್ದಾರೆ. ಆ ಅನಧಿಕೃತ ಕಟ್ಟಡ ನಿರ್ಮಾಣಕ್ಕೆ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಅವರ ಸಪೋರ್ಟ್ ಇರುವುದು ತಿಳಿದು ಬಂದಿದೆ. ಈ ಕುರಿತಂತೆ ಯಾರಾದರೂ ಪ್ರಶ್ನಿಸಿದರೆ ಅವರಿಗೆಲ್ಲ ಬಿಸ್ಕೆಟ್ ಹಾಕ್ತೀನಿ ಎನ್ನುವಂತಹ ಮಾತನ್ನು ಬೆಳತೂರು ಯಲ್ಲಪ್ಪ ಹೇಳುವುದು ಖಚಿತವಾಗಿದೆ. ಆದರೆ ಹಾಕುವ ಬಿಸ್ಕೆಟ್ ಯಾವುದು ಎನ್ನುವುದು ಇನ್ನೂ ಗೊತ್ತಾಗಿಲ್ಲ. ಏನೇ ಆಗಲಿ, ತನಗೆ ಆತ್ಮೀಯವಾಗಿರುವ ಸ್ಥಳೀಯ ಶಾಸಕರ ಬೆಂಬಲದಿಂದ ಹೀಗೆಲ್ಲ ಅಕ್ರಮಗಳನ್ನು ಮಾಡುತ್ತಾ ಪ್ರಶ್ನೆ ಮಾಡುವವರಿಗೆ ಬಿಸ್ಕೆಟ್ ಹಾಕ್ತೀನಿ ಎನ್ನುವ ಬೆಳತೂರು ಯಲ್ಲಪ್ಪನ ವಿರುದ್ಧ ನಿಮ್ಮ ಚಾನಲ್ ಒಂದಿಷ್ಟು ಅಕ್ರಮಗಳ ಸುದ್ದಿಯನ್ನು ಪ್ರಸಾರ ಮಾಡುತ್ತದೆ. ದಯವಿಟ್ಟು ಗಮನಿಸಿ ನೋಡಿ. ಇದು ಬೆಳತೂರು ಗ್ರಾಮದಲ್ಲಿರುವ ಸರ್ಕಾರಿ ರಾಜಕಾಲುವೆ. ಈ ಕಾಲುವೆಯ ಬಫರ್ ಝೋನ್ನಲ್ಲಿಯೇ ರಾಜಾರೋಷವಾಗಿ ತನ್ನ ಆಶ್ರಮದ ಕಟ್ಟಡವನ್ನು ಕಟ್ಟಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಅಲ್ಲದೆ ಕಟ್ಟಡದಿಂದ ಹೊರಬರುವ ಕೊಳಕು ನೀರನ್ನು ಯಾವುದೇ ರೀತಿಯಿಂದಲೂ ಶುದ್ಧೀಕರಣಗೊಳಿಸದೆ ನೇರವಾಗಿ ಸರ್ಕಾರಿ ರಾಜಕಾಲುವೆಗೆ ಬಿಡುವುದು ಗೊತ್ತಾಗಿದೆ. ಇಷ್ಟೆಲ್ಲ ಅಕ್ರಮಗಳು ನಡೆದರೂ ಸಹ ಬಿಬಿಎಂಪಿ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟಂತಹ ಬೃಹತ್ ನೀರುಗಾಲುವೆ ವಿಭಾಗದ ಅಧಿಕಾರಿಗಳು ಸಹ ತೆಪ್ಪಗೆ ಇದ್ದಾರೆ. ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಆದರೆ ಬಡವರು ಯಾರಾದರೂ ಕಾಲುವೆಯ ಪಕ್ಕದಲ್ಲಿ ಪುಟ್ಟದಾಗಿ ಮನೆಯನ್ನು ಕಟ್ಟಿಕೊಂಡರೆ ಮಾತ್ರ ಅಧಿಕಾರಿಗಳು ವೀರಾವೇಶದಿಂದ ತೆರವು ಕಾರ್ಯಾಚರಣೆಯನ್ನು ಕೈಗೊಳ್ಳುತ್ತಾರೆ ಎನ್ನುವುದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಆದರೆ ಬೆಳತೂರು ಯಲ್ಲಪ್ಪ ಅನಧಿಕೃತವಾಗಿ ಸರ್ಕಾರಿ ಕಾಲುವೆಯ ಜಾಗದಲ್ಲಿಯೇ ಐದು ಅಂತಸ್ತಿನ ದೊಡ್ಡ ಕಟ್ಟಡವನ್ನು ನಿರ್ಮಿಸಿರುವುದು ಕಂಡುಬರುತ್ತದೆ. ಆದರೆ ಇದುವರೆಗೂ ಆ ಕಟ್ಟಡದ ವಿರುದ್ಧ ಯಾವುದೇ ಅಕ್ರಮವನ್ನು ಕೈಗೊಂಡಿಲ್ಲ. ಮಳೆ ಬಂದಾಗ ರಾಜಕಾಲುವೆಯಲ್ಲಿ ಹೇರಳ ಪ್ರಮಾಣದಲ್ಲಿ ಮಳೆ ನೀರು ಹರಿಯುತ್ತದೆ. ನೀರು ಸರಾಗವಾಗಿ ಹರಿಯಲು ಸಾಧ್ಯವಾಗದೆ ಅನಧಿಕೃತ ಕಟ್ಟಡಕ್ಕೂ ಹಿಂದೆ ಇರುವಂತಹ ನೂರಾರು ನಿವಾಸಿಗಳ ಮನೆಗಳಿಗೆ ಮಳೆ ನೀರು ಹರಿದು ಬಹಳಷ್ಟು ಅಡಚಣೆ ಉಂಟಾಗುತ್ತದೆ. ಆಗ ಅಧಿಕಾರಿಗಳು ಹಾಗೂ ಸ್ಥಳೀಯ ರಾಜಕಾರಣಿಗಳ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಕಣ್ಣೊರೆಸುವ ನಾಟಕವಾಡುವುದು ನಿರಂತರವಾಗಿ ನಡೆಯುತ್ತಲೇ ಇದೆ ಎನ್ನುವುದು ಸತ್ಯ.
ಆದರೆ ಬೆಳತೂರು ಯಲ್ಲಪ್ಪ ಬಿಸ್ಕೆಟ್ ಹಾಕಿ ಬಾಯಿ ಮುಚ್ಚಿಸಿದ್ದೀನಿ ಎಂದು ಓಡಾಡಿಕೊಂಡಿರುವುದು ತಿಳಿದು ಬಂದಿದೆ. ಹಾಗೆ ಹೇಳಿದ್ದು ಬಿಬಿಎಂಪಿ ಅಧಿಕಾರಿಗಳಿಗೋ, ಬೃಹತ್ ನೀರುಗಾಲುವೆ ವಿಭಾಗದ ಅಧಿಕಾರಿಗಳೋ ಅಥವಾ ಇನ್ಯಾರಿಗೋ ಎನ್ನುವುದು ಗೊತ್ತಾಗಬೇಕು. ಅಷ್ಟರಲ್ಲಿಯೇ ನಾವು ಸಹ ಮತ್ತೊಂದಿಷ್ಟು ಅಕ್ರಮಗಳನ್ನು ಬಯಲಿಗೆ ತರುವ ಕೆಲಸವನ್ನು ಖಂಡಿತವಾಗಿ ಮಾಡುತ್ತೇವೆ. ಸದ್ಯ ಸರ್ಕಾರಿ ಕಾಲುವೆಯ ಬಫರ್ ಝೋನ್ನಲ್ಲಿಯೇ ಬೆಳತೂರು ಯಲ್ಲಪ್ಪ ರಾಜಾರೋಷವಾಗಿ ನಿರ್ಮಿಸಿರುವ ಐದು ಅಂತಸ್ತಿನ ಕಟ್ಟಡವನ್ನು ಗಮನಿಸಿ. ಮಳೆ ಬಂದಾಗ ನೀರು ಸರಾಗವಾಗಿ ಹರಿಯಲು ಸಾಧ್ಯವೇ? ನೀವೇ ಯೋಚಿಸಿ.